ರಾಜ್ಯದ ಅಭಿವೃದ್ಧಿಯ ನೊಗ ಹೊತ್ತಿರುವ ನಾವೆಲ್ಲರೂ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೇವೆ. ಸರ್ಕಾರದ ಯೋಜನೆಗಳನ್ನು ಯಶಸ್ವಿಯಾಗಿ ಜಾರಿಗೊಳಿಸಿ ದೇಶದಲ್ಲೇ ಕರ್ನಾಟಕ ರಾಜ್ಯ ಮಾದರಿಯಾಗುವಂತೆ ರಾಜ್ಯದ ಅಭಿವೃದ್ಧಿಗೆ ಹೆಚ್ಚಿನ ಶ್ರಮವಹಿಸಿ ಕೆಲಸ ಮಾಡಬೇಕಾಗಿದೆ ಅಂತ ಸಮಾಜ ಕಲ್ಯಾಣ ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಅವರು ತಿಳಿಸಿದರು. ಮೈಸೂರು ನಗರದ ಧನ್ವಂತರಿ ರಸ್ತೆಯಲ್ಲಿರುವ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಜಿಲ್ಲಾ ಸಂಘದ ನವೀಕೃತ ಕಟ್ಟಡವನ್ನು ಸೋಮವಾರ ಉದ್ಘಾಟಿಸಿ ಅವರು ಮಾತನಾಡಿದರು. ನಮ್ಮ ಜವಾಬ್ದಾರಿ ಮತ್ತು ಹೊಣೆಗಾರಿಕೆಯನ್ನ ಜನರ ಹಕ್ಕು ಮತ್ತು ರಕ್ಷಣೆಗೆ ಸಮರ್ಪಿಸಬೇಕಿದೆ ಅಂತ ಹೇಳಿದರು. ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಾ ಇರುವ ನಾವೆಲ್ಲರೂ ಸಂವಿಧಾನದ ಆಶಯಕ್ಕೆ ಅನುಗುಣವಾಗಿ ನಡೆದುಕೊಳ್ಬೇಕು. ಸಾಮಾನ್ಯ ಜನರ ಏಳಿಗೆಗೆ ದುಡಿಬೇಕು. ಕಾನೂನಿನನ್ವಯ ಕೆಲಸ ಮಾಡುವ ಮೂಲಕ ಯಾವಾಗಲೂ ಜನಪರವಾಗಿರಬೇಕು ಅಂತ ಕರೆ ನೀಡಿದರು. ಬಸವಣ್ಣನ ಕಾಲದಿಂದಲೂ ಪ್ರಜಾಪ್ರಭುತ್ವ ಜಾರಿಯಲ್ಲಿದೆ. ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಆಡಳಿತ ನಡೆಸೋದು ಪ್ರಜಾಪ್ರಭುತ್ವದ ಆಶಯ. ಜನರ ಭವಿಷ್ಯವನ್ನ ಉಜ್ವಲಗೊಳಿಸುವಲ್ಲಿ ಪ್ರಜಾಪ್ರಭುತ್ವದ ನಾಲ್ಕು ಆಧಾರ ಸ್ತಂಭಗಳ ಕರ್ತವ್ಯ ಮಹತ್ವದ್ದಾಗಿದೆ. ಅದರಲ್ಲಿ ಜನಪರವಾದ ಕಾಯ್ದೆಗಳನ್ನು ಅನುಷ್ಠಾನ ಮಾಡುವಲ್ಲಿ ಕಾರ್ಯಾಂಗದ ಕರ್ತವ್ಯವೂ ಹಿರಿದಾಗಿದೆ ಎಂದರು. ಅಭಿವೃದ್ಧಿಯ ಕೇಂದ್ರ ಬಿಂದು ಸರ್ಕಾರಿ ನೌಕರರಾಗಿದ್ದಾರೆ. ಸರ್ಕಾರದ ಅಭಿವೃದ್ಧಿ ಯೋಜನೆಗಳು ಪರಿಣಾಮಕಾರಿ ಜಾರಿಯಾಗಲು ನೌಕರರ ಶ್ರಮ ಬಹಳಷ್ಟಿದೆ. ನೌಕರರ ಸಮಸ್ಯೆಗಳನ್ನು ಸರ್ಕಾರವು ಗಂಭೀರವಾಗಿ ಪರಿಗಣಿಸಿ ಕಾಲಕಾಲಕ್ಕೆ ಸೂಕ್ತ ಪರಿಹಾರ ಮಾರ್ಗಗಳನ್ನು ಅನುಸರಿಸುತ್ತಾ ಬಂದಿದೆ ಅಂತ ಹೇಳಿದರು.
About functioning, about people problem. Mysuru district ಸಮಸ್ಯೆ ಏನಿದೆ, ಮೈಸೂರು ಸಮಸ್ಯೆ ಏನಿದೆ, ಏನೇನು ಮಾಡ್ಬೋದು, ನಿಮ್ಮ ಸಮಸ್ಯೆ ಏನಿದೆ. So through conversation you can understand. So ಅಂಥ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರಿದ್ದೀವಿ. ನಾವೆಲ್ಲ ಒಟ್ಟಾಗಿ ನಮ್ಮ ಸಂವಿಧಾನದ ಆಶಯಗಳನ್ನು ಜಾರಿ ಮಾಡೋ ಕಡೆಗೆ ನಮ್ಮ ಕಾರ್ಯಪ್ರವೃತ್ತಿ ಆಗೋಣ ಅಂತ ಹೇಳಿ ಇವತ್ತು ಸರ್ಕಾರಿ ನೌಕರರ ಹೆಲ್ತ್ದೇನೋ ಕಮಿಷನ್ ಫೈನಲ್ ಆಗ್ತಾ ಇದೆಯಲ್ಲ 70-30 ಇದರಲ್ಲಿ ಹೆಲ್ತ್ ಪಾಲಿಸಿ ಅಂತ ಹೇಳಿದೆ. ಮತ್ತು ಪಾಪ ರಿಟೈರ್ಡ್ ನಮ್ಮ ಮಾದಪ್ಪ ಅವರೆಲ್ಲ ಒಂದು ಮನವಿ ಕೊಟ್ಟಿದ್ದಾರೆ. I don't know what it is. ಒಂದಿನ ಹಿಂದೆ ರಿಟೈರ್ಡ್ ಆಗೋದಿಲ್ಲ, ಆಮೇಲೆ ಆರ್ಡರ್ ಆಗಿದೆ ಅಂತ ಹೇಳ್ತಾರೆ. I don't know, I bring it to CM's notice. ಆ ಥರ ಹೇಳಿದ್ದಾರೆ ಅಂತೆ. Bring it to the honourable CM notice. ಮತ್ತು ನಾವೆಲ್ಲ ಹೆಚ್ಚು ಜವಾಬ್ದಾರಿ ಮತ್ತು ಹೊಣೆಗಾರಿಕೆಯಿಂದ ಸಮಾಜ ಕಟ್ಟೋ ಕೆಲಸ ಮಾಡೋಣ. ಸರ್ಕಾರದ ಯೋಜನೆಗಳನ್ನು ಯಶಸ್ವಿಯಾಗಿ ಜಾರಿ ಮಾಡಿ ಕರ್ನಾಟಕ ರಾಜ್ಯ ದೇಶದಲ್ಲಿ ಅಭಿವೃದ್ಧಿಯಲ್ಲಿ ಮೊದಲನೇ ಜಾಗಕ್ಕೆ ಬರಲಿ ಅಂತ ಆಶಿಸಿ ನಿಮ್ಮೆಲ್ಲರಿಗೂ ಶುಭ ಕೋರಿ ನನ್ನ ಮಾತನ್ನು.
ಕಾರ್ಯಕ್ರಮದಲ್ಲಿ ಶಾಸಕರಾದ ಶ್ರೀವತ್ಸ, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ, ಸಿಎನ್ ಮಂಜೇಗೌಡ, ಅಪರ ಜಿಲ್ಲಾಧಿಕಾರಿ ಪಿ ಶಿವರಾಜು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಸಿಎಸ್ ಷಡಕ್ಷರಿ, ಜಿಲ್ಲಾ ಸಂಘದ ಜಿಲ್ಲಾಧ್ಯಕ್ಷ ಗೋವಿಂದರಾಜು ಸೇರಿದಂತೆ ರಾಜ್ಯ ಹಾಗೂ ಜಿಲ್ಲಾ ಸಂಘದ ಉಪಾಧ್ಯಕ್ಷರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಮದ್ದೂರು ತಾಲೂಕಿನ ಅಗರಲಿಂಗನದೊಡ್ಡಿ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯ ನೂತನ ಕಟ್ಟಡ ನಿರ್ಮಾಣಕ್ಕೆ ಉದ್ದೇಶಪೂರ್ವಕವಾಗಿ ವಿಳಂಬ ಮಾಡಿದ ಗುತ್ತಿಗೆದಾರ ಹಾಗೂ ಅಧಿಕಾರಿಗಳ ವಿರುದ್ಧ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಜಿಲ್ಲಾಧಿಕಾರಿ ಡಾ ಕುಮಾರ ಎಚ್ಚರಿಕೆ ನೀಡಿದರು. ಅಗರಲಿಂಗನದೊಡ್ಡಿ ಗ್ರಾಮದಲ್ಲಿ ನಡೆಯುತ್ತಿರುವ ಶಾಲಾ ಕಟ್ಟಡ ನಿರ್ಮಾಣ ಕಾಮಗಾರಿಯನ್ನ ಅಧಿಕಾರಿಗಳೊಂದಿಗೆ ಮಂಗಳವಾರ ಆಗಮಿಸಿ ಕಾಮಗಾರಿಗೆ ವಿಳಂಬಕ್ಕೆ ಕಾರಣಗಳೇನು ಎಂಬುದರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡು ಮಾತನಾಡಿದರು. ಶಾಲಾ ಕಟ್ಟಡದ ಕಾಮಗಾರಿಯನ್ನ ಪೂರ್ಣಗೊಳಿಸಿ ವಿದ್ಯಾರ್ಥಿಗಳ ಅನುಕೂಲಕ್ಕೆ ಅನುವು ಮಾಡಿಕೊಡಬೇಕು ಅಂತ ಉಚ್ಚ ನ್ಯಾಯಾಲಯ ಆದೇಶ ಹೊರಡಿಸಿದರೂ ಸಹ ಗುತ್ತಿಗೆದಾರರು ಅವಧಿಯೊಳಗೆ ಕಾಮಗಾರಿಯನ್ನ ಪೂರ್ಣಗೊಳಿಸದ ಬಗ್ಗೆ ಸ್ಥಳದಲ್ಲಿದ್ದ ಗುತ್ತಿಗೆದಾರ ಹಾಗೂ ಸಂಬಂಧಿಸಿದ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ಕಟ್ಟಡ ಕಾಮಗಾರಿ ಜನವರಿ 31ರಂದು ಭೂಮಿ ಪೂಜೆ ಮಾಡಲಾಗಿತ್ತು. ಜುಲೈ 31ರಂದು ಕಾಮಗಾರಿ ಮುಗಿಸಿ ಉದ್ಘಾಟನೆಗೊಳ್ಳಬೇಕಾಗಿತ್ತು. ಆದರೆ ಗುತ್ತಿಗೆದಾರ ಹಾಗೂ ಸಂಬಂಧಿಸಿದ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ವಿಳಂಬವಾಗ್ತಾ ಇದೆ ಹಾಗೂ ಈ ಸಂಬಂಧ ಉಚ್ಚ ನ್ಯಾಯಾಲಯ ವಿಳಂಬಕ್ಕೆ ಕಾರಣಗಳೇನು ಎಂಬುದರ ಬಗ್ಗೆ ಜಿಲ್ಲಾಡಳಿತಕ್ಕೆ ನೋಟಿಸ್ ಜಾರಿ ಮಾಡಿದ್ದು, ಸೆಪ್ಟೆಂಬರ್ 14ರಂದು ಮತ್ತೆ ನ್ಯಾಯಾಲಯದಲ್ಲಿ ಪ್ರಕರಣ ಇರೋದ್ರಿಂದ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಆದಷ್ಟು ಬೇಗ ಕಾಮಗಾರಿ ಪೂರ್ಣಗೊಳಿಸಿ ಆಗಸ್ಟ್ 7ರಂದು ಕಟ್ಟಡ ಉದ್ಘಾಟನೆಗೆ ಸಕಲ ಸಿದ್ಧತೆ ಮಾಡಿಕೊಳ್ಳುವಂತೆ ತಾಕೀತು ಮಾಡಿದರು. ಶಾಲಾ ಕಟ್ಟಡ ಉದ್ಘಾಟನೆಗೊಂಡ 2 ತಿಂಗಳೊಳಗೆ ಕಾಂಪೌಂಡ್, ರಸ್ತೆ ಹಾಗೂ ಆಟದ ಮೈದಾನವನ್ನು ನರೇಗಾ ಯೋಜನೆಯಡಿ ಕೈಗೊಳ್ಳಲಾಗುತ್ತೆ ಅಂತ ತಿಳಿಸಿದರು.
ಸರ್ಕಾರಿ ಶಾಲೆಗೆ ಸಂಬಂಧಪಟ್ಟಂತೆ ಏನು ಕಾಮಗಾರಿ ನಡೀತಾ ಇದೆ, ಕಾಮಗಾರಿಯಲ್ಲಿ ಸ್ವಲ್ಪ ವಿಳಂಬ ಆಗಿದೆ ಅಂತ ಹೇಳಿ ಮಾನ್ಯ ಉಚ್ಚ ನ್ಯಾಯಾಲಯ ಗಮನಿಸಿ ಇದಕ್ಕೆ ಸೂಕ್ತ ದಿನಾಂಕವನ್ನು ನಿಗದಿಪಡಿಸಿ CEO ಮತ್ತು DC ಅವರು ಸ್ವತಃ ಭೇಟಿ ಕೊಟ್ಟು ಕಾಮಗಾರಿ ಯಾವ ಹಂತದಲ್ಲಿದೆ ಅನ್ನುವಂಥದ್ದನ್ನು ಪರಿಶೀಲನೆ ಮಾಡಿ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ವರದಿಯನ್ನು ಕೊಡಬೇಕು ಅಂತ ಆದೇಶ ಆಗಿದೆ. ಆ ಹಿನ್ನೆಲೆಯಲ್ಲಿ ನಾವು ಇವತ್ತು ಬಂದಿದ್ದೇವೆ. ಸೆಪ್ಟೆಂಬರ್ 19ನೇ ತಾರೀಕು ಮತ್ತೆ ಪುನಃ ಕೇಸ್ ಬರ್ತಾ ಇದೆ. ಇದು ಜನವರಿ 31ನೇ ತಾರೀಕು ವರ್ಕ್ ಆರ್ಡರ್ನ ಕೊಟ್ಟಿದ್ದಾರೆ. ಜುಲೈ 31ನೇ ತಾರೀಕು ಕಾಮಗಾರಿ ಮುಗಿಬೇಕಾಗಿತ್ತು ಶಾಲೆದು, ಆದರೆ ಕಾರಣಾಂತರಗಳಿಂದ ಮುಗ್ದಿಲ್ಲ. ಇಲ್ಲಿರುವಂಥ ಗುತ್ತಿಗೆದಾರರು ಉದ್ದೇಶಪೂರ್ವಕವಾಗಿ ವಿಳಂಬ ಮಾಡಿದ್ದಾರೆ. ಆ ಕಾರಣದಿಂದ ಇದು ವಿಳಂಬ ಆಗಿದೆ. ಈಗಾಗಲೇ ನಮ್ಮ ಹೊಸ AW ಕೂಡ ಬಂದಿದ್ದಾರೆ, ಅವರಿಗೆ ಸೂಕ್ತವಾದಂಥ ನಿರ್ದೇಶನವನ್ನು ಕೊಟ್ಟಿದ್ದೇವೆ. ಅಕ್ಟೋಬರ್ 4, 5ನೇ ತಾರೀಕಿನ ಒಳಗಡೆ ಸಂಪೂರ್ಣ ಕಾಮಗಾರಿಯನ್ನು ಮುಕ್ತಾಯ ಮಾಡಿ ಅಕ್ಟೋಬರ್ 7ನೇ ತಾರೀಕು ಉದ್ಘಾಟನೆ ಮಾಡಬೇಕಂತ ಮಾನ್ಯ ಶಾಸಕರು ಕೂಡ ಇವತ್ತು ಹಾಜರಿದ್ದು ಅವ್ರ ಸಮ್ಮುಖದಲ್ಲೇ ಉದ್ಘಾಟನೆ ಮಾಡಲಿಕ್ಕೆ ದಿನಾಂಕವನ್ನು ಕೂಡ ನಿಗದಿಪಡಿಸಿದ್ದೇವೆ. ಕಾಮಗಾರಿ ಪ್ರಾರಂಭ ಆಗಲಿಕ್ಕೆ 4 ತಿಂಗಳು ವಿಳಂಬ ಆಗಿದೆ. ಆ ಸಂದರ್ಭದಲ್ಲಿ ಪ್ರಾಯಶಃ ಆವಾಗ ಚುನಾವಣೆ ಬಂದಿತ್ತು, ಚುನಾವಣೆ ನೀತಿ ಸಂಹಿತೆ ಇತ್ತು, ಅದು ಒಂದು ಕಾರಣ ಇರಬಹುದು. ಆದರೂ ಕೂಡ ಯಾರು ಉದ್ದೇಶಪೂರ್ವಕವಾಗಿ ವಿಳಂಬ ಮಾಡಿದ್ದಾರೆ ಆ ಅಧಿಕಾರಿಗಳ ವಿರುದ್ಧ ನಾವು ಸೂಕ್ತ ಕ್ರಮ ತೆಗೆದುಕೊಳ್ಳೋಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕಳಿಸ್ಕೊಡ್ತೇವೆ. ನಮ್ಮೆಲ್ಲರ ಉದ್ದೇಶ ಇಷ್ಟೇ. ಮತ್ತು ಈ ಹಂತದಲ್ಲಿ ನಮ್ಮ SDMC ಸದಸ್ಯರು ಮತ್ತು ಅಧ್ಯಕ್ಷರು ಎಲ್ಲರೂ ಕೂಡ ಭಾಳ ಆಸಕ್ತಿಯನ್ನು ವಹಿಸಿ ಅವರೇ ಶಾಲೆ ಬಹುಬೇಗ ಆಗಬೇಕು, ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ ಅಂತ ಮನಗೊಂಡು ಅವರೇ ಮುಂಚೂಣಿಯಲ್ಲಿ ನಿಂತು ಅವರ ಒಂದು ಆಸಕ್ತಿಯನ್ನು ನಾವೆಲ್ಲರೂ ಕೂಡ ಮೆಚ್ಚಬೇಕಾಗ್ತದೆ. ಹಾಗಾಗಿ ಅವ್ರನ್ನೂ ಕೂಡ ಅಭಿನಂದಿಸ್ತೇನೆ. ಶೀಘ್ರವಾಗಿ ನಾವು ಮಾಡ್ತೇವೆ. ವಿಶೇಷವಾಗಿ ಈಗೇನು ನಮ್ಮ CEO ಜಿಲ್ಲಾ ಪಂಚಾಯತರು ಕೂಡ ಇವತ್ತು ಹಾಜರಿದ್ದರು.
ಎಲ್ಲರ ಬೇಡಿಕೆಯಂತೆ ಇಲ್ಲಿ ಒಂದು ಕಾಂಪೌಂಡ್ ಹಾಲ್ ಆಗಬೇಕಾಗಿದೆ, ಮತ್ತು ರಸ್ತೆ ಆಗಬೇಕಾಗಿದೆ, ಮತ್ತು ಪ್ಲೇ ಗ್ರೌಂಡ್ ಆಗಬೇಕಾಗಿದೆ. ಇವೆಲ್ಲವನ್ನೂ ಕೂಡ ನರೇಗಾದಲ್ಲಿ ನಾವು ಮಾಡಿಸ್ತೀವಿ ಅಂತ ಅವರು ಕೂಡ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಕಾಮಗಾರಿ ಮುಕ್ತಾಯ ಆದಮೇಲೆ, ಶಾಲೆ ಪ್ರಾರಂಭ ಆದಮೇಲೆ 2 ತಿಂಗಳ ಒಳಗಡೆ ಆ 3 ಕಾಮಗಾರಿಗಳನ್ನು ಕೂಡ ಸಾರ್ವಜನಿಕರ ಹಿತದೃಷ್ಟಿಯಿಂದ, ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಮಾಡ್ತೇವೆ.
ಇದೇ ವೇಳೆ ಶಾಸಕ ಕೆಎಂ ಉದಯ್, ಜಿಲ್ಲಾ ಪಂಚಾಯತ್ ಸಿಇಒ ಶೇಖ್ ತನ್ವೀರ್ ಆಸೀಫ್, ಉಪವಿಭಾಗಾಧಿಕಾರಿ ಎಂ ಶಿವಮೂರ್ತಿ, ಇಒ ರಾಮಲಿಂಗಯ್ಯ, ಬಿಇಒ ಕಾಳಿರಯ್ಯ, ಲೋಕೋಪಯೋಗಿ ಇಲಾಖೆ ಸಹಾಯಕ ಅಭಿಯಂತರ ದಿವ್ಯಾ, ಸಹಾಯಕ ನಿರ್ದೇಶಕ ನರೇಗಾ ಮಂಜುನಾಥ್, ಎಸ್ಡಿಎಂಸಿ ಅಧ್ಯಕ್ಷ ಸಂತೋಷ್, ಗ್ರಾಮ ಪಂಚಾಯತ್ ಸದಸ್ಯರಾದ ಶಂಕರ್, ಹನುಮೇಗೌಡ, ಸುಜಾತ, ಮುಖಂಡರಾದ ಮಹೇಶ್, ಪುಟ್ಟಪ್ಪ, ಬೊಮ್ಮಯ್ಯ, ತಿಮ್ಮಪ್ಪ, ಸತೀಶ್ ಹಾಜರಿದ್ದರು. ಕಲಿಸು ಫೌಂಡೇಶನ್ ತನ್ನ 100ನೇ ಗ್ರಂಥಾಲಯವನ್ನು ತೆರೆಯಿತು. ಇದನ್ನು ಮೈಸೂರು ಕೊಡಗು ಸಂಸದ ಯದುವೀರ್ ಒಡೆಯರ್ ಅವರು ಉದ್ಘಾಟಿಸಿದರು. ಕಲಿಸು ಸಂಸ್ಥೆಯಾಗಿ 100ಕ್ಕೂ ಹೆಚ್ಚು ಸರ್ಕಾರಿ ಶಾಲೆಗಳಲ್ಲಿ 24,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಮೇಲೆ ಸಹವರ್ತಿ ಸ್ವಯಂ ಸೇವಕರ ಜಾಲದ ಮೂಲಕ ಪ್ರಭಾವ ಬೀರುತ್ತಿದೆ. ಕಲಿಸು ಫೌಂಡೇಶನ್ ಯುವ ಪ್ರೇರಿತ ಸಂಸ್ಥೆಯಾಗಿದ್ದು, ಕಡಿಮೆ ಆದಾಯದ ಹಿನ್ನೆಲೆಯಿಂದ ಬರುವ ಸರ್ಕಾರಿ ಶಾಲೆಗಳಲ್ಲಿ ಓದುತ್ತಿರುವ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಒದಗಿಸುವಂತಹ ಮೂಲಕ ಅವರ ಸಾಮರ್ಥ್ಯವನ್ನು ಹೆಚ್ಚಿಸಲು ಅನುವು ಮಾಡಿಕೊಡುತ್ತೆ ಮತ್ತು ಯೋಜನಾ ಆಟದ ಮೂಲಕ ಕ್ರೀಡೆ ಮತ್ತು ಆಟಗಳ ಜೊತೆಗೆ ಗ್ರಂಥಾಲಯಗಳನ್ನು ನಿರ್ಮಿಸುವ ಮೂಲಕ ಅವರ ಜೀವನವನ್ನ ಪರಿವರ್ತಿಸುತ್ತದೆ. ಕಲಿಸು ಫೌಂಡೇಶನ್ ಸರ್ಕಾರದಲ್ಲಿ ಓದುತ್ತಿರುವ ಮಕ್ಕಳಿಗೆ ಪುಸ್ತಕಗಳನ್ನು ಮತ್ತು ಆಟವಾಡಲು ಅನುಕೂಲಕರವಾಗುವಂತೆ ಕೆಲಸ ಮಾಡುವ ಎನ್ಜಿಒ, ಕಟ್ಟಡ ಗ್ರಂಥಾಲಯಗಳು ಮತ್ತು ಆಟದ ಮೈದಾನದ ಮೂಲಕ ಶಾಲೆಗಳು ಇಂದು ಕರ್ನಾಟಕ ರಾಜ್ಯದ ಮೈಸೂರಿನ ಕುಂಬಾರಕೊಪ್ಪಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗಾಗಿ 100ನೇ ಗ್ರಂಥಾಲಯವನ್ನು ಉದ್ಘಾಟಿಸಲಾಯಿತು. ಗ್ರಂಥಾಲಯವನ್ನು ಉದ್ಘಾಟಿಸಿದ ನಂತರ ವೈಕೆಸಿ ಒಡೆಯರ್ ಅವರು ವಿದ್ಯಾರ್ಥಿಗಳಿಗೆ ಹೊಸ ಲೈಬ್ರರಿಯಲ್ಲಿ ಅಳವಡಿಸಲಾಗಿರುವ ಸ್ಮಾರ್ಟ್ ಟಿವಿ ಮೂಲಕ ಒಗ್ಗಟ್ಟಿನಲ್ಲಿ ಬಲವಿದೆ ಎನ್ನುವಂಥ ನೀತಿಕಥೆಯನ್ನು ಹೇಳಿಕೊಟ್ರು. ನಂತರ ಯದುವೀರ್ ಒಡೆಯರ್ ಮಕ್ಕಳೊಂದಿಗೆ ಸಂವಾದವನ್ನು ನಡೆಸಿದ್ರು ಮತ್ತು ಅವರ ಪ್ರಶ್ನೆಗಳಿಗೆ ಉತ್ತರಿಸಿದ್ರು. ಓರ್ವ ವಿದ್ಯಾರ್ಥಿ ನಿಮ್ಮ ವಿದ್ಯಾರ್ಥಿ ಜೀವನ ಹೇಗಿತ್ತು ಮತ್ತು ನಿಮ್ಮ ನೆಚ್ಚಿನ ಶಿಕ್ಷಕರು ಯಾರು ಎನ್ನುವಂಥ ಪ್ರಶ್ನೆಯನ್ನ ಕೇಳಿದ್ರು. ಅದಕ್ಕೆ ಯದುವೀರ್ ಅವರು ತಾವು ಬೆಂಗಳೂರಿನ ವಿದ್ಯಾನಿಕೇತನ ಶಾಲೆಯಲ್ಲಿ ಓದಿದ್ದು ಅಂತ ತಮ್ಮ ವಿದ್ಯಾರ್ಥಿ ಜೀವನದ ಬಗ್ಗೆ ಮೆಲುಕು ಹಾಕಿದ್ರು ಹಾಗೂ ದೈಹಿಕ ಶಿಕ್ಷಕರು ತಮ್ಮ ನೆಚ್ಚಿನ ಶಿಕ್ಷಕರು ಅಂತ ಉತ್ತರಿಸಿದ್ರು.
ಒಂದು ಹಳ್ಳಿಯಲ್ಲಿ ಒಬ್ಬ ವ್ಯಾಪಾರಿ ತನ್ನ ಐದು ಮಕ್ಕಳೊಂದಿಗೆ ವಾಸಿಸುತ್ತಿದ್ದ. ಅವನ ಮಕ್ಕಳು ಪ್ರತಿದಿನವೂ ಪರಸ್ಪರ ಜಗಳವಾಡುತ್ತಿದ್ದರು. ಇದು ವ್ಯಾಪಾರಿಗೆ ಬಹಳ ಬೇಸರ ತಂದಿತ್ತು.
ಸಂದೇಶ, ಸದಾ ಒಗ್ಗಟ್ಟಾಗಿರಿ. ನಿಮ್ಮೆಲ್ಲ ಕೆಲಸ ಸುಲಭವಾಗುತ್ತೆ. ಕೈ ಜೋಡಿಸ್ಕೊಂಡು ಕೆಲಸ ಮಾಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದ್ದು. ನಮ್ಮ ಕಲಿಸು ಪ್ರತಿಷ್ಠಾನ ನೋಡಿ ಎಲ್ಲರೂ ಕೈ ಜೋಡಿಸ್ಕೊಂಡು ಎಷ್ಟೋ ಸ್ವಯಂ ಸೇವಕರು ಎಲ್ಲರೂ ಈ ಒಂದು ಉಪಕ್ರಮಕ್ಕೆ ಕೈ ಜೋಡಿಸಿ ಮುಂದಿದ್ದಾರೆ. ಅದಕ್ಕಾಗಿ 100 ಗ್ರಂಥಾಲಯಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅಂದರೆ ಒಂದೊಂದು ಈಗ ಒಂದಿನದಲ್ಲೇ 100 ಮಾಡೋದು ಕಷ್ಟ. ಆದರೆ ಒಂದಷ್ಟು ಸಮಯ ತಗೊಂಡು ಎಲ್ಲರೂ ಕೈ ಜೋಡಿಸಿ ನಂತರ ಒಂದು ದೊಡ್ಡ ಟೀಮನ್ನು ಕಟ್ಟಿ ಅವರು ಇಂಥ ಒಂದು ಉಪಕ್ರಮವನ್ನು ಯಶಸ್ವಿಗೊಂಡಿದ್ದಾರೆ, ಆ ಇನಿಷಿಯೇಟಿವ್. ಅದಕ್ಕಾಗಿ ನಾವು ಒಗ್ಗಟ್ಟಾಗಿದ್ದರೆ ಈ ಏನೇನು ಕೆಲಸ ಇದೆ ಎಲ್ಲನೂ ಕೂಡ ಯಶಸ್ವಿ ಆಗುತ್ತೆ. ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿರಿ. ಸಮಾಜದಲ್ಲಿರ್ಬೋದು, ಮನೇಲಿರ್ಬೋದು, ರಾಜ್ಯದಲ್ಲಿರ್ಬೋದು, ರಾಷ್ಟ್ರ ಒಂದು ಕೆಲಸದಲ್ಲೂ ಇರ್ಬೋದು, ಒಗ್ಗಟ್ಟಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಅದಕ್ಕಾಗಿ ಒಗ್ಗಟ್ಟಾಗಿದ್ದು ನಿಮ್ಮೆಲ್ಲ ಕೆಲಸ ಯಶಸ್ವಿ ಆಗಲಿ ಎಂದು ಪ್ರಾರ್ಥನೆ ಮಾಡ್ತಾ ಮತ್ತೊಮ್ಮೆ.
ಇದೇ ಸಂದರ್ಭದಲ್ಲಿ ಕಲಿಸು ಫೌಂಡೇಶನ್ನ ಸಂಸ್ಥಾಪಕ ಶ್ರೀ ನಿಖಿಲೇಶ್ ಎಂಎಂ ಸಿಇಒ, ಶ್ರೀ ಜವರೇಗೌಡ ಡಿಡಿಪಿಐ ಮೈಸೂರು, ಶ್ರೀ ಶಿವರಾಜು ಪಿ ಹೆಚ್ಚುವರಿ ಜಿಲ್ಲಾಧಿಕಾರಿ, ಶ್ರೀ ರೇವಣ್ಣ ನಾಗಶ್ರೀ ಕೆಎಸ್ ಪ್ರಾಜೆಕ್ಟ್ ಮುಖ್ಯಸ್ಥರಾದ Manoj KS operations manager Vignesh MM, Mahesh Talawar, ಸಲಹಾ ಮಂಡಳಿಯ ಸದಸ್ಯರಾದ ಎಂಸಿ ಮಲ್ಲಿಕಾರ್ಜುನ್, ಶಾಲಾ ಎಚ್ಎಂ ಶ್ರೀ ಲೋಹಿತೇಶ್ವರ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಿಖಿಲೇಶ್ ಅಂತ. ನಾನು ಕಲಿಸು ಫೌಂಡೇಶನ್ ಸಂಸ್ಥಾಪಕ ಮತ್ತು ಆ್ಯಸ್ ಆಫ್ now ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಸೇವೆ ಸಲ್ಲಿಸ್ತಿದ್ದೀನಿ. ಇಂದು ನಾವು 100ನೇ ಗ್ರಂಥಾಲಯ ಉದ್ಘಾಟನೆಗೆ ಸೇರಿದ್ದೀವಿ. ಮೈಸೂರಿಂದ ಶುರುವಾಗಿರೋ ಒಂದು ಆರ್ಗನೈಸೇಷನ್ನು, ಅಂದರೆ ಒಂದು NGO, ಇವತ್ತು ಸುಮಾರು ಬೇರೆ ಬೇರೆ ಭಾಗಗಳಲ್ಲಿ ದೇಶಾದ್ಯಂತ ಲೈಬ್ರರಿಗಳನ್ನ ಮಾಡ್ಕೊಂಬಂದಿದ್ದೀವಿ. ಬಟ್ ನಾವು ಏನೇ ಆಗಲಿ ಮೊದಲನೇ ಲೈಬ್ರರಿ ಮೈಸೂರಲ್ಲೇ ಮಾಡಿದ್ದು, 100ನೇ ಲೈಬ್ರರಿ ಕೂಡ ಮೈಸೂರಲ್ಲೇ ಮಾಡಬೇಕು ಅಂತ ಇವತ್ತು ಕುಂಬಾರ್ಕೊಪ್ಪಲ್ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾವು 100ನೇ ಗ್ರಂಥಾಲಯ ಉದ್ಘಾಟನೆ ಮಾಡಿದ್ದೀವಿ. ಈ ಲೈಬ್ರರಿಲಿ ಫಸ್ಟ್ ಟೈಮ್ ಎವರ್ ಒಂದು ಡಿಜಿಟಲ್ ಲೈಬ್ರರಿ ಮಾಡಿದ್ದೀವಿ. ಒಂದು ಡಿಜಿಟಲ್ TV ಹಾಕಿ ಅದ್ರ ಜೊತೆಗೆ ಸ್ಟೋರಿ ರೀಡಿಂಗ್ ಸೆಷನ್ ಮಾಡೋ ಹಂಗೆ ಒಂದು ಪ್ರಾವಿಷನ್ ಕೂಡ ಮಾಡಿದ್ದೀವಿ. ಇದು ಮಕ್ಕಳಿಗೆಲ್ಲ ತುಂಬ ಅನುಕೂಲ ಆಗುತ್ತೆ.
ಗ್ರಾಮೀಣ ಪ್ರದೇಶಗಳಲ್ಲಿ ಆಯೋಜಿಸುವ ಉಚಿತ ಆರೋಗ್ಯ ಶಿಬಿರಗಳಲ್ಲಿ ಸಾರ್ವಜನಿಕರು ಹೆಚ್ಚಾಗಿ ಭಾಗವಹಿಸಿ ಶಿಬಿರದ ಸದುಪಯೋಗ ಪಡಿಸಿಕೊಂಡು ವೈದ್ಯರು ನೀಡುವ ಸಲಹೆ ಸೂಚನೆಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಅಂತ ಹಲಗೂರು ಲಯನ್ಸ್ ಕ್ಲಬ್ ಅಧ್ಯಕ್ಷ ಎನ್ಕೆ ಕುಮಾರ್ ಮನವಿ ಮಾಡಿದರು. ಲಯನ್ಸ್ ಕ್ಲಬ್ ಆಫ್ ಹಲಗೂರು, ಜಿಲ್ಲಾ ಅಂಧತ್ವ ನಿಯಂತ್ರಣ ಸಂಸ್ಥೆ, ಮಂಡ್ಯ ಮತ್ತು ಮೈಸೂರು ರೇಸ್ ಕ್ಲಬ್ ಚಾರಿಟಬಲ್ ಟ್ರಸ್ಟ್ ಕಣ್ಣಿನ ಆಸ್ಪತ್ರೆ ಇವರ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ಉಚಿತ ಕಣ್ಣಿನ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು.
ಲಯನ್ಸ್ ಕ್ಲಬ್ಬು ಸ್ಥಾಪನೆ ಆಗಿ 40 ವರ್ಷಗಳ ಆಯಿತು. ಅದರಲ್ಲಿ ಪ್ರತಿದಿನ ಕೂಡ ಇಲ್ಲಿ ಅಂಗಾರ್ ಪ್ರೋಗ್ರಾಮನ್ನು ನಾವು ಹಾಸ್ಪಿಟ್ಲ್ನಲ್ಲಿ ಪ್ರತಿದಿನ ನಡೀತಾ, ಗುರುವಾರ ನಡೀತಾ ಇದ್ದೋ, ಈಗ ಪ್ರತಿದಿನ ಕೂಡ ನಡೀತಾ ಇದೆ. ಮತ್ತು ಗಿಡ ನೆಡುವ ಕಾರ್ಯಕ್ರಮ ನಡೀತದೆ.
ಮತ್ತು ಮಧುಮೇಹ ತಪಾಸಣೆ ನಡೆಯುವ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಮತ್ತು ಶಾಲಾ ಆವರಣದಲ್ಲಿ ಗಿಡ ನೆಡುವಂಥ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಈಗ ಶಾಲಾ ಮಕ್ಕಳಲ್ಲಿ ಕಣ್ಣಿನ ತಪಾಸಣೆ ಕೂಡ ನಡೀತಾ ಇದೆ. ಹೀಗೆ ನಿರಂತರವಾಗಿ ಅನೇಕ ಕಾರ್ಯಕ್ರಮಗಳು ನಮ್ಮ ಲಯನ್ಸ್ ಕ್ಲಬ್ ಸೇವಾ ಸಂಸ್ಥೆಗಳ ವತಿಯಿಂದ ನಡೀತಾ ಇದೆ. ಅದಕ್ಕೆ ಎಲ್ಲ ನಮ್ಮ ಲಯನ್ಸ್ ಸದಸ್ಯರು ಇದಕ್ಕೆ ಸಪೋರ್ಟ್ ಕೊಟ್ಟು ಒಂದು ಸಹಕರಿಸ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಅವರಿಗೆ ತುಂಬ, ನಾನು ಈಗ ಅಧ್ಯಕ್ಷರಾಗಿ ಅವರಿಗೆ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ ನಾನು.
ನೇತ್ರತಜ್ಞ ರಾಮು ಮಾತನಾಡಿ, ವಯಸ್ಸಾದಂತೆ ಕಣ್ಣಿನ ಪೊರೆ ಜಾಸ್ತಿ ಬಲಿತು ಜಾರಿಕೊಳ್ಳುವ ಸಂಭವವಿದೆ. ಇದರ ಪರಿಣಾಮ ದೃಷ್ಟಿ ಕಳೆದುಕೊಳ್ಳುವ ಅಪಾಯ ಇದ್ದು ಭವಿಷ್ಯದ ದಿನಗಳಲ್ಲಿ ದೃಷ್ಟಿ ಸಮಸ್ಯೆ ಎದುರಿಸಬೇಕಾಗತ್ತೆ. ಆದ್ದರಿಂದ ಎಲ್ಲರೂ ಸಕಾಲದಲ್ಲಿ ಕಣ್ಣಿನ ಪರೀಕ್ಷೆ ಮಾಡಿಸಿಕೊಂಡು ಸೂಕ್ತ ಚಿಕಿತ್ಸೆ ಪಡೆದುಕೊಳ್ಬೇಕು ಅಂತ ಸಲಹೆ ನೀಡಿದರು.
ಹೋಗಿ ಬೇರೆ ಜನರಲ್ ಫಿಸಿಷಿಯನ್ ಎಲ್ಲ ನೋಡ್ತಾರೆ, ಕಣ್ಣಿನ ಡಾಕ್ಟ್ರೆಲ್ಲ ಟೆಸ್ಟ್ ಮಾಡ್ತಾರೆ. ಎಲ್ಲ ಆದಮೇಲೆ ನಾಳೆ ಆಪ್ರೇಷನ್ನು, ನಾಳಿದ್ದು ಮಾರ್ನಿಂಗ್ ಬೆಳಗ್ಗೆ ಇಲ್ಲಿಗೆ ಕರ್ಕೊಬಂದು ನಾವೇ ಬಿಡ್ತೀವಿ. ಮತ್ತು ಇನ್ನೊಂದು ಏನು ಅಂದರೆ ಊಟ ತಿಂಡಿ ವ್ಯವಸ್ಥೆ ಎಲ್ಲ ಇರುತ್ತೆ. ಯಾರಿಗೂ ನಯಾ ಪೈಸಾ ಖರ್ಚಿಲ್ಲ. ನಾವೇ ಕರ್ಕೊಂಡು ಹೋಗ್ತೀವಿ, ನಾವೇ ಕರ್ಕೊಂಡು ಬಂದುಬಿಡ್ತೀವಿ. ಯಾರು 10 ಪೈಸಾ ಅಲ್ಲಿ ಯಾರಿಗೆ ಸಿಬ್ಬಂದಿಗಳಿಗೆ ಆಗಲಿ ಯಾರಿಗೆ ಆಗಲಿ ಅಂಥ ಹಾಸ್ಪಿಟ್ಲಲ್ಲ ನಮ್ಮದು, ಎಲ್ಲ ಉಚಿತವಾಗಿ ನಡೆಯುತ್ತೆ. ನಾವು ಆಪ್ರೇಷನ್ ಆದಮೇಲೆ ಕಣ್ಣಿಗೆ ಹಾಕೋಂಥ ಔಷಧಿ ಮತ್ತು ಕಣ್ಣಿಗೆ ಹಾಕೋಂಥ ಕನ್ನಡಕಗಳು ಎಲ್ಲನೂ ಕೊಟ್ಟು ನಿಮಗೆ ಫ್ರೀಯಾಗಿ ಕರ್ಕೊಂಡು ಬಂದು ಬರ್ತೀವಿ. ಮತ್ತು ನಮ್ಮ ಹಾಸ್ಪಿಟ್ಲ್ ಹೆಸರು MRC Charitable Trust Eye Hospital ಅಂತ, ಮೈಸೂರು Race Club Eye Hospital ಅಂತ, ರೇಸ್ ಕೋರ್ಸ್ ಹಾಸ್ಪಿಟ್ಲು ಅದು. ಇಲ್ಲಿವರೆಗೂ ಒಳ್ಳೆ ಹೆಸರಿದೆ ನಮ್ಮ ಆಸ್ಪತ್ರೆಗೆ. ಎಲ್ಲ ಕಡೆನೂ ಕ್ಯಾಂಪ್ಗಳು ಮಾಡಿದ್ದೀವಿ, ಎಲ್ಲ ಕಡೆ ಒಳ್ಳೊಳ್ಳೆ ಆಪ್ರೇಷನ್ಗಳು ಮಾಡಿದ್ದೀವಿ.
ಶಿಬಿರದಲ್ಲಿ ಸುಮಾರು 100ಕ್ಕೂ ಹೆಚ್ಚು ಮಂದಿ ಕಣ್ಣಿನ ತಪಾಸಣೆ ಮಾಡಿಸಿಕೊಂಡಿದ್ದು, ಅಗತ್ಯವುಳ್ಳ 20ಕ್ಕೂ ಹೆಚ್ಚು ಮಂದಿಯನ್ನ ಕಣ್ಣಿನ ಶಸ್ತ್ರಚಿಕಿತ್ಸೆಗಾಗಿ ಮೈಸೂರಿನ ಖಾಸಗಿ ಆಸ್ಪತ್ರೆಗೆ ಕಳಿಸಿಕೊಡಲಾಯಿತು. ನಿವೃತ್ತ ನೇತ್ರತಜ್ಞ ಉಮೇಶ್ ಮತ್ತು ರಾಮು, ಸೋಮನಾಯಕ್, ಮಹದೇವಸ್ವಾಮಿ ಅವರನ್ನ ಕ್ಲಬ್ ವತಿಯಿಂದ ಸನ್ಮಾನಿಸಲಾಯಿತು.
ಸಾಕು ಬಿಡಿ ಸ್ವಾಮಿ.
ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ಅಧ್ಯಕ್ಷ ಎನ್ಕೆ ಕುಮಾರ್, ಕಾರ್ಯದರ್ಶಿ ಡಿಎಲ್ ಮಾದೇಗೌಡ, ಖಜಾಂಚಿ ಶಿವರಾಜು, ಡಾಕ್ಟರ್ ಶಂಶುದ್ದೀನ್, ಗುಣೇಶ್, ಎಎಸ್ ದೇವರಾಜು, ನೇತ್ರತಜ್ಞರಾದ ರಾಮು, ಸೋಮನಾಯಕ್, ಮಹದೇವಸ್ವಾಮಿ ಸೇರಿದಂತೆ ಹಲವರು ಹಾಜರಿದ್ದರು. ಹಲಗೂರು ಲಯನ್ಸ್ ಕ್ಲಬ್ ಸುಮಾರು 50 ವರ್ಷಗಳಿಂದ ಸೇವಾ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿದ್ದು, ಸುಮಾರು 2 ವರ್ಷಗಳಿಂದ ಹಲಗೂರು ಸರ್ಕಾರಿ ಆಸ್ಪತ್ರೆಗೆ ಬರ್ತಾ ಇದ್ದ ಗರ್ಭಿಣಿಯರು ಹಾಗೂ ಬಾಣಂತಿಯರಿಗೆ ಪ್ರತಿ ಗುರುವಾರ ಅನ್ನಪೂರ್ಣ ಕಾರ್ಯಕ್ರಮ ನಡೆಸಿಕೊಂಡು ಬಂದಿದ್ದು, ಈಗ 50 ದಿನಗಳಿಂದ ಪ್ರತಿದಿನ ಊಟ ನೀಡ್ತಾ ಇದ್ದು, ಅನ್ನಪೂರ್ಣ ಕಾರ್ಯಕ್ರಮಕ್ಕೆ ಹಲಗೂರು ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಮಹೇಂದ್ರ ಅನ್ನಪೂರ್ಣ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಂತರ ಅವರು ಮಾತನಾಡಿದರು. ಅನ್ನದಾನ ಒಂದು ಶ್ರೇಷ್ಠ ದಾನ. ಅನ್ನದಾನದ ಮುಂದೆ ಬೇರೆ ಯಾವುದೂ ಇಲ್ಲ. ನಮ್ಮ ಭಾರತವನ್ನ ಹಸಿವು ಮುಕ್ತ ಭಾರತವನ್ನಾಗಿ ಮಾಡಬೇಕು ಎಂಬುದು ಎಲ್ಲರ ಉದ್ದೇಶ. ನಮ್ಮ ಹಲಗೂರಿನ ಲಯನ್ಸ್ ಕ್ಲಬ್ ಸದಸ್ಯರು ದಾನಿಗಳಿಂದ ಮಾಡ್ತಾ ಇರುವ ಈ ಕಾರ್ಯಕ್ರಮ ಒಳ್ಳೆಯ ಉದ್ದೇಶ. ಇದಕ್ಕೆ ನಮ್ಮ ಸಂಪೂರ್ಣ ಬೆಂಬಲವಿದೆ. ಇನ್ನು ಮುಂದೆ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ನಡೆಸಲಿ ಅಂತ ತಿಳಿಸಿದರು.
ಅನ್ನದಾನಂ ಶ್ರೇಷ್ಠ ದಾನಂ. ಅನ್ನದಾನದ ಮುಂದೆ ಇನ್ಯಾವುದೂ ಇಲ್ಲ.
ನಾವು ಹಸಿವು ಮುಕ್ತ ಭಾರತದ ಕನಸನ್ನೇ ಏನು ಕಾಣ್ತಾ ಇದ್ದೀವಿ, ಆ ಒಂದು ಉದ್ದೇಶದಿಂದ ನಡೆಸ್ತಕ್ಕಂಥ ಕಾರ್ಯಕ್ರಮ ಆಗಿದ್ದು, ಇದು ಒಂದು ಉತ್ತಮವಾದಂಥ ಕಾರ್ಯಕ್ರಮ ಅಂತ ನಾನಾದರೂ ಹೇಳೋಕೆ ಬಯಸ್ತಾ ಇದ್ದೀನಿ. ಪ್ರತಿದಿನ ಏನು ದಾನಿಗಳಿಂದ ಏನು ಕಾರ್ಯಕ್ರಮ ನಡೆಸ್ತಾ ಇದ್ದೀರಿ, ಇದು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಭಗವಂತ ನಿಮಗೆ ನಡೆಸಲಿಕ್ಕೆ ಹೆಚ್ಚಿನ ಶಕ್ತಿಯನ್ನು ಕೊಡಲಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲೂ ಕೂಡ ಈ ಕಾರ್ಯಕ್ರಮ ಮುಂದುವರಿಲಿ, ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಇನ್ನೂ ಹೆಚ್ಚಿನ ಸಹಕಾರನ ನೀಡಲಿ ಅಂತ ಹೇಳ್ತಾ, ಈ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಭಾಗವಹಿಸೋದಕ್ಕೆ ನನಗೆ ಇವತ್ತು ತುಂಬ ಸಂತೋಷ ಆಗ್ತಾ ಇದೆ.
ಇದೇ ಸಂದರ್ಭದಲ್ಲಿ ಹಲಗೂರು ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಎನ್ಕೆ ಕುಮಾರ್, ಕಾರ್ಯದರ್ಶಿ ಡಿಎಲ್ ಮಾದೇಗೌಡ, ಖಜಾಂಚಿ ಶಿವರಾಜು, ಎಎಸ್ ದೇವರಾಜು, ಪದ್ಮನಾಭ, ಡಾಕ್ಟರ್ ಶಂಶುದ್ದೀನ್, ಪ್ರವೀಣ್, ನಂದೀಶ್ ಹಾಜರಿದ್ದರು. ಸೆಸ್ಕ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಜಮೀನುಗಳಲ್ಲಿ ಜೋತು ಬಿದ್ದ ವಿದ್ಯುತ್ ತಂತಿಗಳನ್ನು ಸರಿಪಡಿಸದ ಕಾರಣ ರೈತರು ಕಷ್ಟಪಟ್ಟು ಬೆಳೆದ ಲಕ್ಷಾಂತರ ಬೆಲೆ ಬಾಳುವ ಫಸಲು ಹಾಳಾಗ್ತಾ ಇದೆ ಅಂತ ಆರೋಪಿಸಿ ಹುಳುಗನಹಳ್ಳಿ ಗ್ರಾಮಸ್ಥರು ಮಂಗಳವಾರ ಪ್ರತಿಭಟನೆ ಮಾಡಿದರು. ತಾಲೂಕಿನಾದ್ಯಂತ ಜಮೀನುಗಳಲ್ಲಿ ಜೋತು ಬಿದ್ದ ವಿದ್ಯುತ್ ತಂತಿಗಳನ್ನು ಸರಿಪಡಿಸದ ಸೆಸ್ಕ್ ಅಧಿಕಾರಿಗಳ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ರೈತ ಮುಖಂಡ ಪ್ರಭಾಕರ್ ಮಾತನಾಡಿ, ಹುಳುಗನಹಳ್ಳಿ ಗ್ರಾಮದಲ್ಲಿ ಮಂಗಳವಾರ ಮಧ್ಯಾಹ್ನ ಹಲವಾರು ರೈತರು ಸುಮಾರು 6 ಎಕರೆ ಪ್ರದೇಶದ ಕಟಾವಿಗೆ ಬಂದಿದ್ದ ಕಬ್ಬು ಹಾಗೂ 10 ತೆಂಗಿನ ಮರಗಳು ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಸಂಪೂರ್ಣವಾಗಿ ನಾಶವಾಗಿ ರೈತರಿಗೆ ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ ಅಂತ ಅಳಲನ್ನು ತೋಡಿಕೊಂಡ್ರು. ಬರಗಾಲದಲ್ಲಿ ಹಾಗೂ ಕೂಲಿ ಆಳುಗಳ ಸಮಸ್ಯೆಗಳ ನಡುವೆಯೂ ಕಬ್ಬಿನ ಬೆಳೆಯನ್ನ ಕಷ್ಟಪಟ್ಟು ಬೆಳೆಯಲಾಗಿತ್ತು. ಜಮೀನಿನಲ್ಲಿ ಹಾದು ಹೋಗಿದ್ದ ಜೋತು ಬಿದ್ದ ವಿದ್ಯುತ್ ತಂತಿಗಳನ್ನು ಸರಿಪಡಿಸುವಂತೆ ಹಲವಾರು ಬಾರಿ ಸೆಸ್ಕ್ ಅಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿಗಳ ಗಮನಕ್ಕೆ ತಂದರೂ ಯಾವುದೇ ಕ್ರಮ ಕೈಗೊಳ್ಳದ ಪರಿಣಾಮ ಬೆಂಕಿ ಅವಘಡ ಸಂಭವಿಸಿ ಬೆಳೆ ನಾಶವಾಗಿದ್ದು, ಇದಕ್ಕೆ ಅಧಿಕಾರಿಗಳೇ ನೇರ ಹೊಣೆ ಅಂತ ಆರೋಪಿಸಿದರು. ತಾಲೂಕಿನಾದ್ಯಂತ ಹಲವಾರು ಜಮೀನುಗಳಲ್ಲಿ ವಿದ್ಯುತ್ ಜೋತು ಬಿದ್ದು ರೈತರಿಗೆ ಹಲವು ರೀತಿಯ ತೊಂದರೆ ಆಗ್ತಾ ಇದೆ. ಈ ಬಗ್ಗೆ ಸೆಸ್ಕ್ ಅಧಿಕಾರಿಗಳು ಅಗತ್ಯ ಕ್ರಮ ವಹಿಸಬೇಕು ಅಂತ ಆಗ್ರಹ ವ್ಯಕ್ತಪಡಿಸಿದರು. ಸಂಬಂಧಿಸಿದ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿ ಸೂಕ್ತ ಪರಿಹಾರ ನೀಡದೆ ಹೋದರೆ ಮುಂದಿನ ದಿನಗಳಲ್ಲಿ ರೈತರ ಜೊತೆಗೂಡಿ ಉಗ್ರ ಹೋರಾಟ ರೂಪಿಸಬೇಕಾಗುತ್ತೆ ಅಂತ ಎಚ್ಚರಿಕೆ ನೀಡಿದರು.
ನಿರ್ಲಕ್ಷ್ಯದಿಂದ ನಮ್ಮ ಕಬ್ಬು ಬೆಳೆ ಹಾನಿ ಆಗಿದೆ. ಕಟಾವು ಹಂತದಲ್ಲಿದ್ದಂಥ ಕಬ್ಬಿಗೆ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಆಗಿ ನಮ್ಮ ಬೆಳೆ ಹಾನಿಯಾಗಿದೆ. ಮತ್ತು ನಾವು ಹೊಳೆಯಿಂದ JCB ತಂದು ಗುಂಡಿ ಹೊಡ್ಕೊಂಡು ಪಂಪ್ಸೆಟ್ ನೀರು ಇದು ಮಾಡ್ಕೊಂಡು ಈ ಕೆಲವು ಕಾಲದಿಂದ ನಮಗೆ ಮಳೆ ಇಲ್ಲದೆ ಬೆಳೆ ಇಲ್ಲದೆ ಕಷ್ಟಪಟ್ಟು ಇಷ್ಟು ಮಾಡಿದ್ದೀವಿ. ಆದ್ರೂ ಈ ರೀತಿ ಇದು ಮಾಡಿದ್ದಾರೆ. ದಯವಿಟ್ಟು ಇದಕ್ಕೆ ಸೂಕ್ತ ಪರಿಹಾರ ಕೊಡಿಸ್ಬೇಕು ಅಂತ ಅಂದ್ಬಿಟ್ಟು ಬೇಡ್ಕೊಳ್ತೇನೆ. ಸುಮಾರು ಒಂದು 5 ಎಕರೆ ಅಷ್ಟು ಕಬ್ಬು ಬೆಳೆ ನಾಶ ಆಗಿದೆ. ತೆಂಗಿನ ಮರ ಒಂದು 10 ತೆಂಗಿನ ಮರ. ನಮಗೆ ಸೂಕ್ತ ಪರಿಹಾರ ಕೊಡಿಸ್ಬೇಕು ಅಂತ ಅಂದ್ಬಿಟ್ಟು ನಾವು ಕೇಳ್ಕೊಳ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ರವಿಕುಮಾರ್, ಪ್ರಕಾಶ್, ಕುಮಾರ್, ಶಿವರಾಜು, ಪ್ರಭಾಕರ್, ಕೃಷ್ಣೇಗೌಡ, ಲಿಂಗಯ್ಯ, ಸವಿತಾ, ಮೀನಾಕ್ಷಿ, ಸುಜಾತ ಸೇರಿದಂತೆ ಇತರರು ಹಾಜರಿದ್ದರು.
ಸೆಪ್ಟೆಂಬರ್ 14 ಮತ್ತು 15ರಂದು ನಡೆಯುವ ಗಗನಚುಕ್ಕಿ ಜಲಪಾತೋತ್ಸವದಲ್ಲಿ ಹಿಂದಿ ಭಾಷೆಯ ಯಾವುದೇ ಕಾರ್ಯಕ್ರಮಕ್ಕೆ ಅವಕಾಶ ನೀಡಬಾರದು ಅಂತ ನಾವು ದ್ರಾವಿಡ ಕನ್ನಡಿಗರು ಚಳುವಳಿಯ ಪದಾಧಿಕಾರಿಗಳು ಮನವಿ ಸಲ್ಲಿಸಿದರು. ಮಳವಳ್ಳಿ ಪಟ್ಟಣದ ತಾಲೂಕು ಕಚೇರಿಯಲ್ಲಿ ಮಂಗಳವಾರ ಪ್ರಭಾರ ತಹಶೀಲ್ದಾರ್ ಬಿವಿ ಕುಮಾರ್ ಅವರಿಗೆ ದ್ರಾವಿಡ ಕನ್ನಡಿಗರು ಚಳುವಳಿಯ ಪದಾಧಿಕಾರಿಗಳಾದ ಅಭಿಗೌಡ, ಮುನಿಗೌಡ, ಬಸವರಾಜು ಮನವಿ ಸಲ್ಲಿಸಿ ರಾಜ್ಯದಲ್ಲಿ ಹಿಂದಿ ಭಾಷೆ ಹೇರಿಕೆ ಎಗ್ಗಿಲ್ಲದೆ ನಡೀತಾ ಇದೆ. ಸೆಪ್ಟೆಂಬರ್ 14 ಹಾಗೂ 15ರಂದು ನಡೆಯುವ ಗಗನಚುಕ್ಕಿ ಜಲಪಾತೋತ್ಸವದಲ್ಲಿ ಹಿಂದಿ ನಾಮಫಲಕ, ಹಿಂದಿ ಗೀತೆಗಳು, ಹಿಂದಿ ಕಲಾವಿದರಿಗೆ ಹಾಗೂ ನೌಕರರಿಗೆ ಯಾವುದೇ ಕಾರಣಕ್ಕೂ ಅವಕಾಶ ನೀಡಬಾರದು. ಕನ್ನಡ ನೆಲದಲ್ಲಿ ಕನ್ನಡ ಕಲಾವಿದರಿಗೆ, ಕೆಲಸಗಾರರಿಗೆ ಹಾಗೂ ಸ್ಥಳೀಯ ಅವಕಾಶವನ್ನು ಮಾಡಿಕೊಡಬೇಕು. ಇಲ್ಲದಿದ್ದರೆ ಪ್ರತಿಭಟನೆಯನ್ನು ನಡೆಸಬೇಕಾಗತ್ತೆ ಅಂತ ಎಚ್ಚರಿಸಿದರು.
ಎಲ್ಲರಿಗೂ ಶರಣು. ಇವತ್ತು ಮಳವಳ್ಳಿ ತಹಸೀಲ್ದಾರ್ ಕಚೇರಿಗೆ ನಾವು ದ್ರಾವಿಡ ಕನ್ನಡಿಗರು ಚಳುವಳಿ ವತಿಯಿಂದ ನಾವೆಲ್ಲ ಬಂದು ಏನು 14, 15ನೇ ತಾರೀಕು ಈ ತಿಂಗಳು ಜಲಪಾತೋತ್ಸವ ಅಂತ ಮಾಡ್ತಾ ಇದ್ದಾರೆ ಈ ತಾಲೂಕಿನ ಗಗನಚುಕ್ಕಿ ಶಿವನ ಸಮುದ್ರ ಜಾಗದಲ್ಲಿ. ಅಲ್ಲಿ ನಡೆಯುವಂಥ ಕಾರ್ಯಕ್ರಮದಲ್ಲಿ ಯಾವುದೇ ಕಾರಣಕ್ಕೂ ಹಿಂದಿ ಕಲಾವಿದರಿಗಾಗ್ಬೋದು, ಹಿಂದಿ ಕೆಲಸಗಾರರಿಗಾಗ್ಬೋದು ಮತ್ತು ಹಿಂದಿ ಭಾಷೆಗೆ ಅವಕಾಶ ಒಂದೇ ಒಂದು ಚೂರು ಕೂಡ ಮಾಡಿಕೂಡ್ದು. ಅಪ್ಪಿತಪ್ಪಿ ಏನಾದ್ರೂ ಸ್ಥಳೀಯ ಕಲಾವಿದರು ಮತ್ತು ನಮ್ಮ ನೆಲದ ನುಡಿ ಕನ್ನಡ ಬಿಟ್ಟು ಈ ಒಂದು ಹಿಂದಿಗೆ ಏನಾದರೂ ಒತ್ತು ಕೊಟ್ಟರೆ ಅಲ್ಲೇ ಸ್ಥಳದಲ್ಲೇ ಪ್ರತಿಭಟನೆನ ದಾಖಲಿಸ್ತೀವಿ ಅಂತ ಈ ಮೂಲಕ ಎಚ್ಚರಿಕೆನ ಕೂಡ ಕೊಡ್ತಾ ಇದ್ದೀವಿ. ಮತ್ತು ಅದನ್ನು ತಹಸೀಲ್ದಾರ್ ಗಮನಕ್ಕೂ ಕೂಡ ತಂದಿದ್ದೀವಿ.
ಪಾಂಡವಪುರ ಪುರಸಭಾ ಕಾರ್ಯಾಲಯದ ವತಿಯಿಂದ ನೂತನ ಪುರಸಭಾಧ್ಯಕ್ಷರಾದ ಶ್ರೀಮತಿ ಜ್ಯೋತಿ ಲಕ್ಷ್ಮೀ ಬಾಬು ಅಧ್ಯಕ್ಷತೆಯಲ್ಲಿ ತುರ್ತು ಸಭೆ ನಡೆಯಿತು. ಪಾಂಡವಪುರ ಪುರಸಭೆ ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ಸಭೆಯಲ್ಲಿ ಚರ್ಚಿಸುವ ವಿಷಯಗಳ ಬಗ್ಗೆ ತಿಳಿಸಿದರು.
UGD land ಏನು ಅಕ್ವಿಷನ್ ಆಗಿದೆ, ಆ ಅಕ್ವಿಷನ್ನ ದುಡ್ಡನ್ನ ಕೊಟ್ಟಿಲ್ಲ ಅಂತೇಳಿ ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿದೆ. ನಾನು ಇವತ್ತು ಹೊಸದಾಗಿ ಬಂದಿದ್ದೀನಿ, ಇದ್ರ ಮಾಹಿತಿ ನನಗೆ ಗೊತ್ತಿಲ್ಲ, ನಾನು ಮಾಹಿತಿ ತಗೊಂಡು ನಿಮಗೆ ಅದೇನು ಪೇಮೆಂಟ್ ಮಾಡಬೇಕು.
ನಂತರ ನೂತನ ಅಧ್ಯಕ್ಷೆ ಶ್ರೀಮತಿ ಜ್ಯೋತಿ ಲಕ್ಷ್ಮೀ ಬಾಬು ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ವಿವಿಧ ರಸ್ತೆಗಳು ಮತ್ತು ಫುಟ್ಪಾತ್ಗಳಲ್ಲಿ ಅನಧಿಕೃತವಾಗಿ ಹೂವು, ತರಕಾರಿ ಇನ್ನಿತರ ಅನಧಿಕೃತ ತಾತ್ಕಾಲಿಕ ಅಂಗಡಿಗಳನ್ನು ಮತ್ತು ಇತರೆ ಶೆಡ್ಡುಗಳನ್ನು ತೆರವುಗೊಳಿಸುವ ಸಂಬಂಧ ಸಭೆಯಲ್ಲಿ ಚರ್ಚೆ ನಡೆಸಿದರು.
ಮೇಲೆ ನಮ್ಮ ಆಡಳಿತ ಮಂಡಳಿ ಬಂದಮೇಲೆ ಅದು ಸಾಮಾನ್ಯ ಸಭೆನೇ ಬರಬೇಕಿತ್ತು.
ನಂತರ ಪುರಸಭೆ ಸದಸ್ಯರು ಕೆಲಕಾಲ ವಾಗ್ವಾದ ನಡೆಯಿತು. ಎಲ್ಲಾ ಸುತ್ತೋಲೆಗಳನ್ನು ಒಗ್ಗೂಡಿಸಿ ಒಂದೇ ಸುತ್ತೋಲೆಗಳನ್ನು ಹೊರಡಿಸುವ ಅವಶ್ಯಕತೆ ಇರುತ್ತೆ ಅಂತ ತಿಳಿಸಿದರು.